ಬೇಕಾಗಿತ್ತು. ಆ ತಂತ್ರಗಳನ್ನ ಎಳೆದು ನಾವು ಒಪ್ಪಿಕೊಂಡಂತಹ ದಿನ ಇದು. ಅದೇ ಗಣರಾಜ್ಯೋತ್ಸವ, ನಮ್ಮದೇ ರಾಜ್ಯದ ನಮ್ಮದೇ ಉತ್ಸವವನ್ನ ಇವತ್ತು ಹೆಮ್ಮೆಯಿಂದ ಆಚರಿಸ್ಕೊಳ್ತಾ ಇದೀವಿ. ಇದು 75ನೇ ಗಣರಾಜ್ಯೋತ್ಸವ ದಿನ. ನಾವು ಸಂತೋಷದಿಂದ ಬದುಕಬೇಕು, ನಾಡಿನಲ್ಲಿ ಜೀವನವನ್ನ ಕಟ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾಡ್ತಾ ಇರುವಂತಹ ಯಶಸ್ಸಿನ ಈ ದಿನಮಾನಗಳನ್ನ ನೆನ್ಕೊಳ್ತಾ ನಾವು ಇದೇ ರೀತಿ ಏನು ನಾಡಿಗಾಗಿ ದುಡಿದಂತಹ ಮಹಾಚೇತನಗಳು, ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್ ಅಂತವರು ಕೊಟ್ಟಂತಹ ಸಂವಿಧಾನವನ್ನ ಈ ನಾಡಿನಲ್ಲಿ ಉಳಿಸ್ಕೊಳ್ತಾ, ಕಾಪಾಡ್ಕೊಳ್ತಾ, ಬೆಳೆಸ್ತಾ ಸುಂದರವಾದಂತಹ ನಾಡನ್ನ ಮುಂದೂ ಕೂಡ ಕೊಂಡೊಯ್ಯಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಇವತ್ತು ಪ್ರಮಾಣವನ್ನ ಮಾಡ್ತಾ ಈ ರಾಜ್ಯದ, ಈ ನಾಡಿನ, ದೇಶದ ಸಕಲರಿಗೂ ಸೌಕರ್ಯಗಳು, ಮೂಲಭೂತವಾದಂತಹ ಸೌಕರ್ಯಗಳ ಸಿಗುವಂತಹ ನಿಟ್ಟಿನಲ್ಲಿ ನಾವು ಇನ್ನು ಆ ಕೆಲಸವನ್ನ ನಾವಾಗಲೇ ಕೈಗೊಂಡಿದ್ದೀವಿ. ಆಲೇ 5 ವರ್ಷಗಳಿಂದ ಸತತವಾಗಿ ಪ್ರಾಮಾಣಿಕವಾಗಿ ನಾವು ಒಂದು ಸಣ್ಣ ಪಕ್ಷವಾಗಿ ಇವತ್ತು ರಾಜ್ಯದಲ್ಲಿ ಜನರ ಮನವನ್ನ ಮುಟ್ಟಿದೀವಿ ಅನ್ನೋದಕ್ಕೆ ಹೆಮ್ಮೆ ಪಟ್ಕೋಬೇಕಾಗಿದೆ. ಅಂತಹ ದಿನದಲ್ಲಿ ಇವತ್ತು ನಾವಿದ್ದೀವಿ. ಕನ್ನಡ ರಾಜ್ಯೋತ್ಸವ ಇರ್ಬೋದು, ಗಣರಾಜ್ಯೋತ್ಸವ ಇರ್ಬೋದು, ಯಾವುದೇ ಉತ್ಸವಗಳನ್ನ ನಾವು ಮರೆಯದೆ ಮಾಡ್ತಾ ಬರ್ತಾ ಇದೀವಿ. ಕಾರಣ ಇಷ್ಟೇ, ತ್ಯಾಗ ಬಲಿದಾನಗಳನ್ನ ಕೊಟ್ಟಂತಹ, ಈ ನಾಡಿಗೆ ಮುಡಿಪಾಗಿಟ್ಟಂತಹ ಜನರನ್ನ ಸ್ಮರಣೆ ಮಾಡಿಕೊಳ್ಬೇಕು. ಆ ಸ್ಮರಣೆಯನ್ನ ನಾವು ಯಾವ ರೀತಿ ಮಾಡಬೇಕು ಅಂದ್ರೆ, ಮುಂದೆ ಅಭಿವೃದ್ಧಿ ಪಥದಲ್ಲಿ ಸಾಕ್ತಾ ನಾಡನ್ನ ಮುಂದೆ ಕೊಂಡೊಯ್ತಾ ನಾವು ಅವ್ರಿಗೆ ಕೊಡುವಂತಹ ಗೌರವ, ಅವರು ಕೂಡ ಯಾಕೆ ಶ್ರಮ ಪಟ್ಟರು ಅಂದ್ರೆ, ನಮ್ಮ ನಾಡಿಗೆ ನಮ್ಮ ಜನ ಚೆನ್ನಾಗಿರ್ಲಿ, ನಮ್ಮ ಜನ ಆನಂದದ ಬದುಕನ್ನ ಕಾಣ್ಲಿ ಅನ್ನುವಂತಹ ಕಾರಣಕ್ಕಾಗಿ ಭಾರತಕ್ಕೆ ಸಂವಿಧಾನವನ್ನ ಕೊಟ್ಟರು. ಆ ಸಂವಿಧಾನದ ಪ್ರಕಾರ ನಾವು ಪ್ರಾಮಾಣಿಕ ನಡೆಯನ್ನ ನಡೆಯೋಣ ಅಂತ ಹೇಳ್ತಾ ನನಗೆ ಈ ಸುಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನ ಆಡೋದಕ್ಕೆ ರಾಜ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳಿ ನನ್ನ ಎರಡು ಮಾತುಗಳನ್ನ
ಸೊ ಎರಡು ಬಂದಿತ್ತು, ಒಂದು ಸುರೇಶ್ದು ಮತ್ತು ಇನ್ನೊಂದು ಚಿಟ್ಟು.
ಮುಗಿಸ್ತೀನಿ. ಬಲೋ ಭಾರತ್ ಮಾತಾ ಕಿ, ಭಾರತಾಂಬೆಗೆ, ಕನ್ನಡಾಂಬೆಗೆ ಜೈ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ಎಲ್ಲ ಚೇರ್ ಹಾಕಲ್ಲ, ಪಕ್ಕದಾಗ ನಿಂತ್ರ.
ನಮಗೆಲ್ಲ ಈ ಗಣರಾಜ್ಯೋತ್ಸವದ ದಿನದಂದು ಹುರಿದುಂಬಿಸುವಂತಹ ಮಾತಾಡಿದಂತಹ KS Somasundar ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಭಾರತ ದೇಶ ಪ್ರಪಂಚದಲ್ಲೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ. ವಿಸ್ತೀರ್ಣದಲ್ಲಿ ದೊಡ್ಡದಲ್ಲ ಅಂತಾದ್ರೂ ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ದೊಡ್ಡದಾದ ದೇಶ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ದೊಡ್ಡದಿರ್ಬೋದು, ಆದ್ರೆ ಪ್ರಜಾಪ್ರಭುತ್ವದ ಪ್ರಬುದ್ಧತೆಯಲ್ಲಿ ನಾವು ಇನ್ನೂ ತುಂಬಾ ದೂರ ಸಾಗಬೇಕಾಗಿದೆ. ನಾವು ಇನ್ನೂ ಪ್ರಬುದ್ಧರಾಗಿಲ್ಲ, ಪ್ರಜಾಪ್ರಭುತ್ವ ದೇಶವಾಗಿ ಪ್ರಬುದ್ಧರಾಗಿಲ್ಲ, ಇನ್ನೂ ತುಂಬಾ ದೂರ ಸಾಗೋದಿದೆ. ಯಾವಾಗ ಪ್ರಬುದ್ಧರಾಗ್ತೀವಿ ಅಂದ್ರೆ ನಮ್ಮ ಹಕ್ಕುಗಳನ್ನ ನಾವು ಸರಿಯಾಗಿ ತಿಳ್ಕೊಂಡು, ನಮ್ಮ ಕರ್ತವ್ಯಗಳನ್ನ ನಾವು ಸರಿಯಾಗಿ ತಿಳ್ಕೊಂಡು ಅದನ್ನ ಯಾವಾಗ ನಾವು ಪಾಲಿಸೋದಕ್ಕೆ ಶುರು ಮಾಡ್ತೀವಿ, ಆವಾಗ ನಾವು ನಿಜವಾದ ಪ್ರಬುದ್ಧ ಪ್ರಜಾಪ್ರಭುತ್ವ ಅಂತ ನಾವು ಕರೆಸ್ಕೊಳ್ತೀವಿ. ಡಾಕ್ಟರ್ BR Ambedkar ಅವರು ನಮಗೆ ಕೊಟ್ಟಿರುವಂತಹ ಸಂವಿಧಾನ ಏನಿದೆ ಅದರ ನಿಜವಾದ ಅರ್ಥ ಯಾವಾಗ ಬರುತ್ತೆ ಅಂದ್ರೆ, ನಾವು ಪ್ರಜೆಗಳು ಆ ಸಂವಿಧಾನದ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು, ಅದನ್ನ ಪಾಲಿಸಬೇಕು. ಇಲ್ಲ ಅಂದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಬಿಟ್ಟಿದೆ, ಏನ್ ಬೇಕಾದ್ರೂ ಮಾಡ್ಬೋದು, ಹೇಗ್ ಬೇಕಾದ್ರೂ ಇರ್ಬೋದು ಅಂತ ಇದ್ರೆ ಅದು ಪ್ರಜಾಪ್ರಭುತ್ವನೂ ಅಲ್ಲ, ಅದು ನಿಜವಾದ ಸ್ವಾತಂತ್ರ್ಯನೂ ಅಲ್ಲ. ಆ ಪ್ರಜಾಪ್ರಭುತ್ವದ ಪ್ರಬುದ್ಧತೆ ಕಡೆಗೆ ನಾವು ಚಲಿಸಬೇಕು ಅಂತಾದ್ರೆ ಮೊದಲನೇದಾಗಿ ಮಾಡಬೇಕಾಗಿರುವಂಥದ್ದು ಪ್ರಜಾಪ್ರಭುತ್ವದ ಮೂಲವಾಗಿರುವಂತಹ ಚುನಾವಣೆಗಳು. ಈ ಚುನಾವಣೆಗಳೇನಿದಾವೆ, ಚುನಾವಣೆಗಳು ನ್ಯಾಯಸಮ್ಮತವಾಗಿರುವಂತಹ ಚುನಾವಣೆಗಳು ನಡಿಬೇಕು. ನ್ಯಾಯಸಮ್ಮತವಾಗಿರುವಂತಹ ಚುನಾವಣೆಗಳು ನಡೆದ್ರೆ ಅದರ ನಂತರ ಅದಕ್ಕೆ ಬೇಕಾಗಿರುವ ಕ್ರಮವಾಗಿ ಬರುವಂತದ್ದು ನ್ಯಾಯಸಮ್ಮತವಾದ ಆಡಳಿತ. ಚುನಾವಣೆಗಳೇ ನ್ಯಾಯಸಮ್ಮತವಾಗಿ ನಡೆದಿಲ್ಲ ಅಂತ ಆದ್ರೆ, ಮೂಲನೇ ಸರಿ ಇಲ್ಲ ಅಂತ ಆದ್ರೆ, ಬೇರೆ ಸರಿ ಇಲ್ಲ ಅಂತ ಆದ್ರೆ ಫಲ ಯಾವುದು ಬರುತ್ತೆ? ಬೇರು ಗಟ್ಟಿಯಾಗಿದ್ರೆ ಮಾತ್ರ ಅದಕ್ಕೆ ಬೇಕಾಗಿರುವಂತಹ, ಬೇರು ಗಟ್ಟಿಯಾಗಿದ್ರೆ ಮಾತ್ರ ಅದಕ್ಕೆ ಬೇಕಾಗಿರುವಂತಹ ನೀರು, ಮಣ್ಣು ಎಲ್ಲ ಸರಿಯಾಗಿ ಮೇಲಕ್ಕೆ ಎಲೆಗಳಿಗೆ ಹೋಗ್ಬಿಟ್ಟು ಅದು ಫಲವಾಗಿ ಬರುತ್ತೆ. ಆದ್ರೆ ಬೇರೆ ಸರಿ ಇಲ್ಲ, ನ್ಯಾಯಸಮ್ಮತವಾಗಿ ಚುನಾವಣೆಗಳು ನಡೀತಾ ಇಲ್ಲ ಅಂತ ಆದಾಗ ಇನ್ನು ಸರ್ಕಾರಗಳು ಯಾವ ರೀತಿ ಬರ್ತವೆ ಅಂತ ನಾವು ಯೋಚನೆ ಮಾಡೋಣ. ಸರ್ಕಾರಗಳು ಬಂದ್ರೆ ಪ್ರಜೆಗಳು ಯಾವ ರೀತಿ ಇರ್ತಾರೆ? ಯಥಾ ರಾಜ ತಥಾ ಪ್ರಜಾ. ವ್ಯವಸ್ಥೆ ಹೇಗಿರುತ್ತೋ ಜನ ಅದಕ್ಕೆ ಹೊಂದ್ಕೊಳ್ತಾರೆ. ಜನ ಪಾಪ ಅವರಾಗೆ ಒಬ್ಬರೊಬ್ಬರೇ ಹೋಗಿ ಹೋರಾಟ ಮಾಡಕ್ ಆಗಲ್ಲ ಪ್ರತಿಯೊಂದರ ವಿಚಾರವಾಗಿನೂ. ವ್ಯವಸ್ಥೆ ಹೇಗಿರುತ್ತೋ ಹಾಗೆ ಜನ ಹೊಂದ್ಕೊಳ್ತಾರೆ. ಲಂಚ ಕೊಡ್ಬೇಕಾ? ಲಂಚ ಕೊಡ್ತೀವಿ.
ಮೋಸ ಮಾಡ್ಬೇಕಾ? ಹಾ, ಮೋಸ ಮಾಡ್ತೀನಿ. ಮೋಸ ಮಾಡಿದ್ರೆ ನೀವು ಉಳಿಗಾಲನ? ಸರಿ, ಮೋಸನೂ ಮಾಡ್ತೀನಿ. ಸೊ ಜನರು ತಪ್ಪಲ್ಲ, ಪ್ರಜಾಪ್ರಭುತ್ವದ ಮೂಲ ಏನಿದೆ ಅದನ್ನ ಸರಿ ಮಾಡಬೇಕು. ಅದನ್ನ ಸರಿ ಮಾಡಿದ್ರೆ ನಿಜವಾಗ್ಲೂ ಜನರಿಗೆ ಬೇಕಾಗಿರುವಂತಹ ಜನಪರ ಆಡಳಿತ ಸಿಗುತ್ತೆ, ಜನಪರ ವ್ಯವಸ್ಥೆ ಬರುತ್ತೆ. ಆವಾಗ ಜನ ನಿಜವಾಗ್ಲೂ ಒಂದು ಸ್ವತಂತ್ರವಾಗಿ ಬದುಕೋದು ಮತ್ತೆ ಅವರಿಗೆ ಬೇಕಾಗಿರುವಂತಹ ಸಾಧನೆಗಳು ಮಾಡೋದಕ್ಕೆ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ. ಸೊ ನಾವು ಮಾಡಬೇಕಾಗಿರುವಂತದ್ದು ಪ್ರಜಾಪ್ರಭುತ್ವದ ಪ್ರಬುದ್ಧತೆ ಕಡೆಗೆ ಹೋಗ್ಬೇಕು. ಅದನ್ನ ಮಾಡಬೇಕು ಅಂತಾನೆ ನಾವು KRS ಪಕ್ಷದಿಂದ ಕಳೆದ 4.5-5 ವರ್ಷಗಳಿಂದ ನಿರಂತರವಾಗಿ ನಾವು ದುಡಿತಾ ಇದ್ದೀವಿ, ಶ್ರಮಿಸ್ತಾ ಇದ್ದೀವಿ. ನಮ್ಮ KRS ಪಕ್ಷದ ಇದೇ ಒಂದು ಕೆಲಸದಿಂದ, ಕಾರ್ಯದಿಂದ 45,000 ಜನ ಸದಸ್ಯರು ನಮ್ಮ ಪಕ್ಷದಲ್ಲಿ ಇವಾಗ ಇದ್ದಾರೆ. ಇವ್ರು ಯಾರು? 45,000 ಜನ ಯಾಕೆ ಬಂದಿದ್ದಾರೆ? ಅವರಿಗೆ ಗೊತ್ತಿದೆ, ಈ ಪ್ರಜಾಪ್ರಭುತ್ವದ ಪ್ರಭುತ್ವದ ಕಡೆಗೆ ಹೋದ್ರೆ ಮಾತ್ರ ಜನರಿಗೆ ಮುಂದಿನ ದಿನದಲ್ಲಿ ಉಳಿಗಾಲ ಇರುತ್ತೆ, ನಮ್ಮ ಏನು ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡುತ್ತೆ, ಮುಂದಿನ ದಿನಗಳಲ್ಲಿ ನಮಗೆ ಸಮಸ್ಯೆ ಆದ್ರೂ ಕೂಡ, ಜೀವನದಲ್ಲಿ ತೊಂದರೆ ಆದ್ರೂ ಕೂಡ ಈ ವ್ಯವಸ್ಥೆ ನಮಗೆ ಸಹಾಯ ಮಾಡುತ್ತೆ, ನಾವು ಯಾರ್ಯಾರದು ಕೈ ಕಾಲು ಇಡಬೇಕಾಗಿಲ್ಲ, ಅವಲಂಬಿತರಾಗಬೇಕಾಗಿಲ್ಲ ಅನ್ನುವಂಥದ್ದು ಜನರಿಗೆ ಗೊತ್ತಿದೆ. ಅದಕ್ಕೆ ನಮಗೆ ಬೆಂಬಲವಾಗಿ 45,000 ಜನ ಮೆಂಬರ್ಸ್ ಆಗಿದ್ದಾರೆ. ಆದ್ರೆ ಎಷ್ಟೋ ಜನ ಇದೇ ತರ ಪ್ರಜಾಪ್ರಭುತ್ವನ ಉಳಿಸಬೇಕು ಅಂತ ಇರುವಂತವ್ರು ನಮಗೆ ಅಭಿಮಾನಿಗಳಿದ್ದಾರೆ, ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಸೊ ಇದೆಲ್ಲವೂ ನಮ್ಮ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಮತ್ತೆ ನಮ್ಮ ಎಲ್ಲ ಪದಾಧಿಕಾರಿಗಳು ಹಾಗೂ ಸೈನಿಕರು ಮಾಡಿರುವಂತಹ ಕೆಲಸದಿಂದ ಇದೆಲ್ಲ ಆಗಿರುವಂತದ್ದು. ನಾವು ಇದೇ ರೀತಿ ಈ ಕೆಲಸನ ಮುಂದುವರಿಸಬೇಕು. ಇದು 70-80 ವರ್ಷಗಳಿಂದ ಆಗಿರುವಂತಹ ಈ ಡ್ಯಾಮೇಜ್, ಈ ಡ್ಯಾಮೇಜ್ನ ನಾವು 5 ವರ್ಷದಲ್ಲಿ ಸರಿ ಮಾಡೋಕ್ಕಾಗಲ್ಲ. ಇದನ್ನ ಸರಿ ಮಾಡ್ಬೇಕೆಂದ್ರೆ ಇನ್ನೊಂದು ಸ್ವಲ್ಪ ವರ್ಷ ಹೋಗುತ್ತೆ. ಅಲ್ಲಿವರೆಗೂ ಗಟ್ಟಿಯಾಗಿ ಬೆಳೀತಾ ಬೆಳೀತಾ ಹೋಗ್ಬೇಕು ನಾವು. ಅದಕ್ಕೆ ಎಲ್ಲ ಸೈನಿಕರು ಕೂಡ ನೀವು ತಯಾರಾಗಿರ್ಬೇಕು, ರೆಡಿ ಆಗಿರ್ಬೇಕು. ಯಾವುದೇ ರೀತಿಯ ನಿಮ್ಮ ಜೀವನವನ್ನ ನೀವು ಹಾಳು ಮಾಡ್ಕೋಬೇಡಿ, ಕಳ್ಕೋಬೇಡಿ. ಆದ್ರೆ ನಿಮಗೆ ಯಾವ ಯಾವಾಗ ಸಮಯ ಆಗುತ್ತೆ ಆವಾಗ ಆವಾಗ KRS ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಅಭಿಯಾನಗಳಲ್ಲಿ ಭಾಗವಹಿಸಿ, ನಿಮ್ಮ ಕೈಲಾದ ಜವಾಬ್ದಾರಿಗಳನ್ನು ತಗೊಂಡು ನೀವು ಪಕ್ಷನ ಬೆಳೆಸ್ತಾ ಬೆಳೆಸ್ತಾ ಹೋದ್ರೆ ನಾವು ನಿಜವಾಗ್ಲೂ ಒಂದಿನ ಪ್ರಜಾಪ್ರಭುತ್ವದ ಪ್ರಬುದ್ಧತೆ ಕಡೆಗೆ ನಾವು ಸಾಕ್ತೀವಿ, ನಾವು ಗೆಲ್ತೀವಿ ಅಂತ ನಾನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದ. ಈಗ ರಾಜ್ಯ ಕಾರ್ಯದರ್ಶಿಗಳಾದ ಮಂಜುನಾಥ್ ಹೆಸರವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕು ಅಂತ ನಾನು ಹೇಳ್ತೀನಿ.
75ನೇ ವರ್ಷದ ಗಣರಾಜ್ಯೋತ್ಸವ ದಿನಾಚರಣೆಯ ಈ ಸಂಭ್ರಮಕ್ಕೆ ನಾಡಿನ ಎಲ್ಲ ಜನತೆಗೆ ಶುಭಾಶಯಗಳು.
ಈ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರ 1950ರಲ್ಲಿ ಈ ಗಣರಾಜ್ಯೋತ್ಸವ ಅಂದ್ರೆ ಸಂವಿಧಾನ ರಚನೆಯನ್ನ ದೇಶಕ್ಕೆ ಕೊಟ್ಟಂತ ದಿವಸ ಇದು. ಸಂವಿಧಾನದಲ್ಲಿ ಯಾಕಾಗಿ ನಮಗೆ ಈ ದೇಶಕ್ಕಾಗಿ ಬೇಕಾಗಿತ್ತು ಅಂತಂದ್ರೆ, ಸ್ವಾತಂತ್ರ್ಯಕ್ಕಿಂತ ಮೊದಲು ಸುಮಾರು 300-400 ವರ್ಷಗಳಿಂದ ಹಿಂದೆ ಈ ದೇಶದಲ್ಲಿ ರಾಜಪ್ರಭುತ್ವ ಆಡಳಿತ, ರಾಜ ತನ್ನ ಪ್ರಜೆಗಳಿಗೆ ಸುಖವಾಗಿರೋದಕ್ಕೆ ಬೇಕಾದಂತ ತನ್ನದೇ ಆದ ತಂತ್ರಗಳಿಂದ ತನ್ನದೇ ಆದ ಪ್ರಜೆಗಳ ಸೌಖ್ಯವನ್ನು ಕಾಪಾಡುವಂತ ಪದ್ಧತಿಯನ್ನು ಅನುಸರಿಸ್ಕೊಂಡು ಬಂದು ಒಂದು ಉತ್ತಮ ರಾಜ್ಯವನ್ನ ಕಟ್ಟೋದಕ್ಕೆ ಆಡಳಿತಗಾರನಾಗಿ ನೇಮಿಸಿಕೊಂಡು ಮಂತ್ರಿಗಳನ್ನು ಕೂಡ ಆಗಿನ ಕಾಲದಲ್ಲಿ ನೇಮಿಸಿಕೊಂಡು ಮಾಡಿಕೊಂಡು ಒಂದು ರಾಜಪ್ರಭುತ್ವದಲ್ಲಿ ಆ ರಾಜ ಆಡಳಿತ ಮಾಡ್ತಾ ಬರ್ತಾ ಇತ್ತು.
ಚಂದ್ರು ಚಂದ್ರು.
ಆ ನಂತರದಲ್ಲಿ ರಾಜಪ್ರಭುತ್ವ ಅಂತ್ಯ ಆಗ್ತಾ ಬರ್ತಾ ಬ್ರಿಟಿಷರು ನಮ್ಮ ದೇಶಕ್ಕೆ ದಾಳಿ ಮಾಡಿ ನಮ್ಮ ದೇಶದ ಎಲ್ಲ ಆಡಳಿತವನ್ನ ತಮ್ಮ ಸುಪರ್ದಿಗೆ ತಗೊಂಡ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಹೇರಿದ್ರು. ಅವರು ಈ ದೇಶವನ್ನ ತಮ್ಮ ಕಪ್ಪು ಇಟ್ಕೊಂಡು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಆಡಳಿತದ ನಿಯಮಗಳನ್ನು ಬದಲಾಯಿಸ್ತಾ ಅವರಿಗೆ ಅನುಕೂಲ ಆಗಂಗೆ ಈ ದೇಶದ ಆಡಳಿತ ಪದ್ಧತಿಯನ್ನ, ಕಾನೂನುಗಳನ್ನ, ನಿಯಮಗಳನ್ನ ಅಡಿನಲ್ಲಿ ಅದನ್ನ ನಮ್ಮ ಭಾರತೀಯರ ಮೇಲೆ ಹೇರ್ತಾ ಬಂದ್ರು. ಇದರ ವಿರುದ್ಧ ಲಕ್ಷಾಂತರ ದೇಶ ಪ್ರೇಮಿಗಳು ಗಾಂಧೀಜಿಯವರ ನೇತೃತ್ವದಲ್ಲಿ ನೂರಾರು ಸತ್ಯಾಗ್ರಹಗಳನ್ನು ಮಾಡ್ತಾ ಅವರೊಂದಿಗೆ ಹೆಜ್ಜೆ ಹಾಕ್ತಾ ಈ ದೇಶಕ್ಕೆ ಬ್ರಿಟಿಷರಿಂದ ಬಿಡುಗಡೆ ಬೇಕು, ನಮ್ಮದೇ ಆಡಳಿತ ವ್ಯವಸ್ಥೆಯನ್ನು ಕಟ್ಕೊಳ್ಳೋದಕ್ಕಾಗಿ ನಮ್ಮದೇ ಒಂದು ದೇಶದ ನಾಗರಿಕರಿಂದ ಚುನಾಯಿತ ಆಗುವಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಸ್ವಾತಂತ್ರ್ಯದ ಹೋರಾಟದ ಸತ್ಯಾಗ್ರಹದಲ್ಲಿ ಧುಮುಕಿ ನೂರಾರು ಜನ, ನೂರಾರು ಅಲ್ಲ, ಸಾವಿರಾರು ಜನ ಬಲಿದಾನಗಳನ್ನ ಆಗಿ ಅಂತಿಮವಾಗಿ ಅವರೆಲ್ಲರ ಬಲಿದಾನದ ಅಡಿಯಲ್ಲಿ ನಾವು ಸ್ವಾತಂತ್ರ್ಯ ಪಡೆದು ಇವತ್ತು ಅವರೆಲ್ಲರ ಋಣದಲ್ಲಿ ನಾವು ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಆದ್ರೆ ಬ್ರಿಟಿಷರಿಂದ ನಾವು ಆಡಳಿತ ತಗೊಂಡು 1947ರಲ್ಲಿ, ಅಂದ್ರೆ ಅವತ್ತು ಸ್ವಾತಂತ್ರ್ಯ ಸಿಕ್ತು. ಆದ್ರೆ ನಮ್ಮದೇ ಆದಂತ ಯಾವುದೇ ಸ್ವತಂತ್ರ ಆಡಳಿತ ಪದ್ಧತಿ ನಮ್ಮಲ್ಲಿ ಇರಲಿಲ್ಲ. ಅಂದ್ರೆ ಈ ದೇಶದ, ಈ ನಾಗರಿಕತೆಯ, ಈ ಜನರ ಆಶೋತ್ತರಗಳನ್ನ ಅವರು ನೆಮ್ಮದಿಯಿಂದ ಜೀವನ ನಡೆಸಬೇಕಾದಂತ ವ್ಯವಸ್ಥೆಗಳನ್ನ ಒಂದು ಸಂವಿಧಾನದ ರೂಪದಲ್ಲಿ ಆ ಮೂಲಕ ಕಾನೂನುಗಳಿಂದ, ನಿಯಮಗಳನ್ನ ಜಾರಿ ತರುವುದರಲ್ಲಿ ಒಂದು ಉತ್ತಮವಾದ ನಿಯಮಾವಳಿಗಳ ಚೌಕಟ್ಟು ಇರುವಂತಹ ಒಂದು ಸಂವಿಧಾನ ರಚನೆ ಆಗಬೇಕು ಅಂತೇಳಿ ಸ್ವಾತಂತ್ರ್ಯ ನಂತರದ ದೇಶದ ಪ್ರಮುಖರು ಯೋಚನೆ ಮಾಡಿ 7 ಜನ ಇರುವಂತಹ ಒಂದು ಸಮಿತಿಯನ್ನ ರಚನೆ ಮಾಡಿದ್ರು. ಅದಕ್ಕೆ ಒಬ್ಬರು ಸಲಹೆಗಾರನಾಗಿ ಕೂಡ ನೇಮಿಸಿದ್ರು. ಆ 7 ಜನ ಸಮಿತಿಯ ಮುಖ್ಯಸ್ಥರಾಗಿ, ಚೇರ್ಮನ್ ಆಗಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ನೇಮಕ ಮಾಡಲಾಯಿತು. ಅಂಬೇಡ್ಕರ್ ಅವರ ಆ ಅಧ್ಯಕ್ಷತೆಯಲ್ಲಿ ಇಡೀ ದೇಶಾದ್ಯಂತ ಹಾಗೂ ಪ್ರಪಂಚಾದ್ಯಂತ ಇರುವ ಬೇರೆ ಬೇರೆ ದೇಶಗಳ ಆಡಳಿತ ವ್ಯವಸ್ಥೆಯನ್ನ ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಯಾವುದು ಸೂಕ್ತವಾದ ಆಡಳಿತ ಅನ್ನೋದರ ಬಹಳಷ್ಟು ಅಧ್ಯಯನಗಳ ನಂತರ ಒಂದು ಸಂವಿಧಾನವನ್ನು ರಚನೆ ಮಾಡಿ 1950ರ ಜನವರಿ 26ರಂದು ಈ ದೇಶಕ್ಕೆ ಒಂದು ಸಂವಿಧಾನವನ್ನ ರಚನೆಯನ್ನ ದೇಶಕ್ಕೆ ಅರ್ಪಣೆ ಮಾಡಿದ್ರು. ಆ ದಿನ ಇವತ್ತು ನಾವೇನು ಆಚರಣೆ ಮಾಡ್ತಾ ಇದೀವಿ ಅಲ್ಲ, ಅದೇ ದಿನ ಇವತ್ತು 75ನೇ ದಿನವಾಗಿ ಇವತ್ತು ನಾವು ಇವತ್ತರ ಅವರ ಆ ಸಂವಿಧಾನ ರಚನೆಯ ಕುರಿತಾಗಿನೇ ಇವತ್ತು ಆಚರಣೆ ಮಾಡ್ತಾ ಇದೀವಿ. ಆ ಸಂವಿಧಾನದಲ್ಲಿ ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಸಂತೃಪ್ತಿಯಿಂದ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ಅಳವಡಿಸಲಾಗಿದೆ. ಆ ಸಂವಿಧಾನದ ಅಡಿಯಲ್ಲಿ ಹಲವಾರು ಕಾನೂನುಗಳನ್ನ ರಚನೆ ಮಾಡ್ತಾ ಆ ಕಾನೂನಿನ ಅಡಿನಲ್ಲಿ ಕಾನೂನಿನ ರೂಪದಲ್ಲಿ ಹಲವಾರು ನಿಯಮಗಳನ್ನ ಜಾರಿಗೆ ತಂತ ಈ ಕಾಲ ಕಾಲಕ್ಕೆ ಅದನ್ನ ಬದಲಾವಣೆಯನ್ನು ಮಾಡ್ತಾ ಇವತ್ತು ಹಲವಾರು ಉತ್ತಮ ಈ ದೇಶಕ್ಕೆ ಬೇಕಾಗಿರುವಂತ ವ್ಯವಸ್ಥೆಯನ್ನ ಏನು ಸಂತೃಪ್ತಿಯಿಂದ ಜೀವನ ಸಾಗಿಸಬೇಕು. ಹಾಗೆ ಈ ದೇಶದ ಪ್ರಾಕೃತಿಕ ಸಂಪತ್ತು, ಸಾಂಸ್ಕೃತಿಕ ವ್ಯವಸ್ಥೆ ಹಾಗೂ ಹಲವಾರು ಜನರ ವೃತ್ತಿಗಳನ್ನ, ಜೀವನಗಳನ್ನ ಸಮೃದ್ಧಿಗೊಳಿಸೋದಕ್ಕಾಗಿ ಈ ಮಾಡದಂತ ಈ ಹಲವಾರು ತಿದ್ದುಪಡಿಗಳನ್ನ ನಡೆದಂತ ಕಾನೂನುಗಳು, ನಿಯಮಗಳನ್ನ ಇವತ್ತು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅನುಭವಿಸ್ತಾ ಬರ್ತಾ ಇದೀವಿ. ಇದೇ ಸಂದರ್ಭದಲ್ಲಿ ನಾವುಗಳು ಈ ಆಡಳಿತ ವ್ಯವಸ್ಥೆ ಬದಲಾದ ಸಂವಿಧಾನದ ತಿದ್ದುಪಡಿಯ ವ್ಯವಸ್ಥೆಯಲ್ಲಿ ಕಾಲ ಕಾಲಕ್ಕೆ ಆಡಳಿತ ಮಾಡಿದಂತ ರಾಜಕೀಯ ಪಕ್ಷಗಳು ಜನರ ಹಿತವನ್ನು ಕಾಯದೆ ತಮಗೆ ಯಾವುದು ಅನುಕೂಲ, ತಾವು ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು, ನಮ್ಮ ಜನಾಂಗ ಅಧಿಕಾರಕ್ಕೆ ಬರಬೇಕು, ನಮ್ಮದೇ ಮೂಗಿನ ನೇರಕ್ಕೆ ಇರುವಂತಹ ವ್ಯವಸ್ಥೆಯಲ್ಲಿ ನಾವು ಅಧಿಕಾರಕ್ಕೆ ತರಬೇಕಾದಂತ ಅನುಕೂಲಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಸಾರ್ವಜನಿಕಗೊಳಿಸುವಂತ ದೃಷ್ಟಿಯಿಂದ ತಮ್ಮದ ಹಿತಾಸಕ್ತಿ, ಸ್ವಹಿತಾಸಕ್ತಿಯಿಂದಾಗಿ ಹಲವಾರು ಬದಲಾವಣೆಗಳನ್ನ ತಮ್ಮ ಅನುಕೂಲಕ್ಕೆ ಮಾಡ್ಕೊಂತ ಬಂದ್ರು.
ಯಾವುದೇ ಸಂವಿಧಾನ ಪುನರ್ರಚನೆ ಆದಾಗ ಅಥವಾ ತಿದ್ದುಪಡಿ ಆದಾಗ ಅದರ ಅಂಕಿತವನ್ನ ರಾಷ್ಟ್ರಪತಿಗಳು ಹಾಕ್ತಾರೆ. ಆ ಮೂಲಕ ಅದು ಅಂತಿಮ ಮುದ್ದೆ ಆಗೋದ್ರ ಮೂಲಕ ಈ ರಾಜ್ಯದಲ್ಲಿ ಆ ಆಡಳಿತ ವ್ಯವಸ್ಥೆ ಜಾರಿಗೆ ಬರುತ್ತೆ. ಆದ್ರೆ ಕಳೆದ ಏನು ಒಂದು 50 ವರ್ಷ ಅಂತ ಹೇಳ್ಕೋಬಹುದು, 50 ವರ್ಷದ ಈಚೆ ಮಾಡಿದಂತ ರಾಜಕೀಯ ಪಕ್ಷಗಳು ತಮಗೆ ಬೇಕಾದಂತ ರಾಷ್ಟ್ರಪತಿಯನ್ನ ಅಲ್ಲಿ ಕೂರಿಸೋದ್ರ ಮೂಲಕ ಪರೋಕ್ಷವಾಗಿ ಅವರನ್ನು ಕೈಗೊಂಬೆ ಮಾಡ್ಕೊಳ್ತಾ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಕೆಲವೇ ಪಕ್ಷಗಳ ಕೆಲವೇ ವ್ಯಕ್ತಿಗಳ ಕಪಿಮುಷ್ಟಿಯಲ್ಲಿ ಇಡ್ತಾ ಇಡೀ ದೇಶದ ಜನ ಒಂದು ರೀತಿಯಲ್ಲಿ ಸಂಕಷ್ಟ ಬರೋದಕ್ಕೆ ಅವರೆಲ್ಲರ ದುರಾಲೋಚನೆಯ ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ರಚನೆಯ ರೂವಾರಿಗಳೇ ಕಾರಣ. ನಮ್ಮ ದೇಶದಲ್ಲಿ ಯಾರೇ ಸಂಕಷ್ಟ ಬಂದರೂ ಅದಕ್ಕೊಂದು ನಿಯಮಾವಳಿಗಳನ್ನು ಜಾರಿಪಡಿಸ್ತಾರೆ. ಒಂದು ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು, ಒಂದು ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಒಂದು ಉದ್ಯೋಗದ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವೂ ಈ ಚೌಕಟ್ಟಿನ ಅಡಿನಲ್ಲಿ ರಚನೆ ಆಗಿರುವಂತಹ ನಿಯಮಗಳು. ಆದ್ರೆ ದುರಂತ ಅಂದ್ರೆ ಯಾರೆಲ್ಲ ರಚನೆ ಮಾಡಿದ್ದಾರೆ, ಯಾರೆಲ್ಲ ಇದನ್ನ ಪಾಲನೆ ಮಾಡಬೇಕಾಗಿದೆ, ಯಾರೆಲ್ಲ ಇದನ್ನ ಜನರ ಬಳಿಗೆ ಏನು ಆಡಳಿತದ ಮೂಲಕ ಅದರ ಫಲಗಳನ್ನ ಕೊಡಬೇಕಾಗಿದೆ, ಅವರೇ ಇವತ್ತು ಅವೆಲ್ಲವನ್ನು ಉಲ್ಲಂಘನೆ ಮಾಡ್ತಾ ಜನರ ದೃಷ್ಟಿನಲ್ಲಿ ಅವರು ಪ್ರಜಾಪ್ರಭುತ್ವ ವಿರೋಧಿಗಳಾಗಿದ್ದಾರೆ. ಉದಾಹರಣೆಗೆ ನ್ಯಾಯಾಂಗದಲ್ಲಿ ಇವತ್ತು ನ್ಯಾಯಾಂಗದ ಮೂಲಕ ಜನ ಹಲವಾರು ವ್ಯವಸ್ಥೆಗಳನ್ನ ಏನು ಕೆಟ್ಟೋಗಿದೆ ಅದರನ್ನ ಪ್ರಶ್ನೆ ಮಾಡಿದಾಗ ನ್ಯಾಯಾಂಗದ ವ್ಯವಸ್ಥೆಗೆ ಹೋಗ್ಬೇಕಾಗುತ್ತೆ. ಆದ್ರೆ ಅದಕ್ಕಿಂತ ಮೊದಲು ನ್ಯಾಯಾಂಗಕ್ಕೆ ವ್ಯವಸ್ಥೆ ಹೋಗೋಕ್ಕೆ ಮೊದಲು ತಮ್ಮ ತಾಲೂಕು ಕಚೇರಿ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಲಿ, ತಮ್ಮ ಏನು ಕುಂದುಕೊರತೆಗಳಿದ್ದಾವೆ ಅದ್ರ ವಿರುದ್ಧ ಅರ್ಜಿ ಸಲ್ಲಿಸ್ತಾರೆ. ಅದಕ್ಕೆ ಪರಿಹಾರಗಳು ನಾ ಹೇಳಿದಾಗೆ ಆ ಕಾನೂನಿನ ನಿಯಮಗಳ ಅಡಿಯಲ್ಲಿ ಜಾರಿಯಾಗಬೇಕಾಗಿರುತ್ತೆ. ಆದ್ರೆ ದುರಂತ ಅಂತಂದ್ರೆ ಅಲ್ಲಿರುವಂತ ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅವರು ತನ್ನ ಮೂಗಿನೇರಕ್ಕೆ ಅದನ್ನ ಕಾನೂನು ಇದೆ ಅನ್ನೋ ರೀತಿಯಲ್ಲಿ ಚಲಾವಣೆ ಮಾಡ್ತಾ ಇವತ್ತು ಸಾರ್ವಜನಿಕರಿಗೆ ಈ ಒಂದು ಸಂವಿಧಾನದ ಕಾನೂನಿನ ಯಾವುದೇ ತಿಳುವಳಿಕೆ ಇಲ್ಲದ ರೀತಿಯಲ್ಲಿ ಇವತ್ತು ನಡ್ಕೊಳ್ತಾ ಇದ್ದಾರೆ. ಆ ನಂತರದಲ್ಲಿ ಅವರು ಅದರ ವಿರುದ್ಧ ದೂರುಗಳನ್ನು ದಾಖಲಿಸಾದ್ರೆ ಮೇಲಧಿಕಾರಿ, ಒಂದು IAS IPS ಅಂತ ನಾವು ಹೇಳ್ತೀವಿ, ಮೇಲ್ಮಟ್ಟದ ಈ ದೇಶದ ಅತ್ಯಂತ ಉನ್ನತ ವಿದ್ಯಾಭ್ಯಾಸವನ್ನ ಪಡೆದು ಸಂಶೋಧನೆಗಳ ಮೂಲಕ ಹಲವಾರು, ಅಂದ್ರೆ ಅವ್ರು ಓದೋ ಟೈಮಿಗೆ ಹಲವಾರು ಒಂದು ರೀತಿಯಲ್ಲಿ ಆವಿಷ್ಕಾರ ಮಾಡಿಕೊಂಡು ವಿದ್ಯಾಭ್ಯಾಸದಲ್ಲಿ ಉನ್ನತ ಸ್ಥಾನಮಾನಗಳನ್ನ ಪಡೆದಿರುವಂತ ಆ ವ್ಯಕ್ತಿಗಳೇ ಇವತ್ತು ದೇಶಕ್ಕೆ ಮಾರಕ ಆಗುವ ರೀತಿಯಲ್ಲಿ ಅವರ ಆಡಳಿತ ಕಾಣ್ತಾ ಇದೆ. ಯಾಕೆಂದ್ರೆ ತಮ್ಮ ಕೆಳಗೆ ನಡೀತಾ ಇರುವಂತಹ ಈ ಅಕ್ರಮಗಳನ್ನ ಸರಿ ಮಾಡಿಸಬೇಕಾಗಿರುವಂತಹ ವ್ಯವಸ್ಥೆಯಲ್ಲಿ ಇರುವಂತವ್ರು ಇವರು ಅದರ ಪಾಲುದಾರರಾಗೋದ್ರ ಮೂಲಕ ಈ ಒಂದು ಜನರ ಕಣ್ಣೋಷದಲ್ಲಿ ವಿಫಲ ಆಗ್ತಾ ಇದ್ದಾರೆ. ಆ ನಂತರದಲ್ಲಿ ಅದು ನ್ಯಾಯಾಂಗಕ್ಕೆ ಹೋಗುತ್ತೆ. ನ್ಯಾಯಾಂಗದಲ್ಲೂ ಕೂಡ ಸರ್ಕಾರಿ ವಕೀಲರು ಹಾಗೆ ನ್ಯಾಯಾಂಗಕ್ಕೆ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ಕೂಡ.
ಇದೆ. ಹಾಗೆ ತನಗೆ ಬೇಕಾದಂತ ಸೌಕರ್ಯಗಳನ್ನ ಕಟ್ಕೊಳ್ಳೋದ್ರಲ್ಲಿ ಇವರು ಬೇರೆ ಒಂದು ಈ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಕಪ್ಪಿ ಮುಷ್ಟಿನಲ್ಲಿ ಇವತ್ತು ಸಿಲುಕೊಂಡು ಜನಸಾಮಾನ್ಯ ಒದ್ದಾಡ್ತಾ ಇದ್ದಾನೆ. ಒಂದು ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ತಕ್ಕಂತ ಉದ್ಯೋಗ ಇಲ್ಲ, ಉದ್ಯೋಗಕ್ಕೆ ತಕ್ಕಂತ ಸಂಬಳ ಇಲ್ಲ, ಹೀಗೆ ಹಲವಾರು ಅನಾನುಕೂಲನ ಅನುಭವಿಸ್ತಾ ಇವತ್ತು ತನ್ನದೇ ಆದ ಸಂಕಷ್ಟವನ್ನ ತಾನೇ ಹೇಳ್ಕೊಂಡಿದ್ದಾನೆ. ಇದಕ್ಕೆ ಪ್ರಮುಖವಾದ ಕಾರಣ ಅಂತಂದ್ರೆ ಅವನ ಯಾರು ಜನಸಾಮಾನ್ಯ ಅಂತ ನಾವೇನ್ ಸಂಕಷ್ಟ ಪಡ್ತಾ ಇದ್ದಾನೆ ಅಂತ ಹೇಳ್ತಾ ಇದೀವಿ, ಆತನ ಒಂದು ದುರಾಸೆ ಮತ್ತು ಏನು ಮೌಢ್ಯದಿಂದ ವರ್ತನೆ ಮಾಡುವಂತ ಮನಸ್ಥಿತಿ ಇವತ್ತು ಅವನನ್ನ ಈ ಸ್ಥಿತಿಗೆ ತಂದಿರುವಂತದ್ದು. ನಮ್ಮ ರಘುಪತಿ ಭಟ್ರು ರಾಜ್ಯ ಜಂಟಿ ಕಾರ್ಯದರ್ಶಿ ಹೇಳಿದಾಗೆ ನಾವು ಯಾವಾಗ ಉತ್ತಮ ವ್ಯವಸ್ಥೆಯನ್ನ, ಚುನಾವಣಾ ವ್ಯವಸ್ಥೆಯನ್ನ ನಾವು ಕಟ್ಕೊಳ್ಳೋದರ ಪರಿಣಾಮವಾಗಿ ಇಂಥ ವ್ಯವಸ್ಥೆ ಜಾರಿ ಬಂದಿದೆ. ಯಾವಾಗ ನಾವು ನಮ್ಮ ಚುನಾವಣಾ ಪದ್ಧತಿ ಮೂಲಕ ಉತ್ತಮ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತೀವಿ, ಆ ಮೂಲಕ ಉತ್ತಮ ಪಕ್ಷವನ್ನು ಅಧಿಕಾರಕ್ಕೆ ತರ್ತೀವಿ, ಆ ಮೂಲಕ ಅಲ್ಲಿಂದ ಒಂದು ಉತ್ತಮ ನಾಗರಿಕ, ಉತ್ತಮ ಆಡಳಿತ ವ್ಯವಸ್ಥೆ ಬರುತ್ತೆ. ನಾವು ಇದರಲ್ಲೇನೆ ಒಂದು ಭ್ರಷ್ಟ ವ್ಯವಸ್ಥೆಯಲ್ಲಿರೋನ್ನ, ಒಬ್ಬ ದರೋಡೆಕಾರನ್ನ, ಒಬ್ಬ ಸುಲಿಗೆಕೋರನ್ನ, ಈ ನಾಡನ್ನ ದೋಚಿರೋರನ್ನಿಗೆ ನಾವು ಒಂದು ಆಯ್ಕೆ ಮಾಡ್ತಾ ಅವರಿಂದ ಏನು ಒಂದು ಉತ್ತಮವಾದ ಆಡಳಿತ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆತ ತನ್ನ ಒಂದು ಆಡಳಿತ ವ್ಯವಸ್ಥೆಗೆ ಬೇಕಾದಂತಹ ಸಿಬ್ಬಂದಿಗಳನ್ನ ಕೂಡ ಭ್ರಷ್ಟ ವ್ಯವಸ್ಥೆಯಲ್ಲಿ ತಂದು ಕೂರಿಸ್ತಾನೆ, ಲಂಚ ಕೊಟ್ಟು ವ್ಯವಸ್ಥೆ ಇವತ್ತು ಬಂದು ನಿಂತಿದೆ. ಇದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇಂಥ ವ್ಯವಸ್ಥೆಯನ್ನು ನಾಶಪಡಿಸಿ ಉತ್ತಮ ಪ್ರಾಮಾಣಿಕ ಆಡಳಿತವನ್ನು ಜಾರಿಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಉತ್ತಮ ರಾಜಕೀಯ ಪಕ್ಷದಿಂದ ಮಾತ್ರ ಇದು ಸಾಧ್ಯವಾಗುತ್ತೆ. ಹಾಗಾಗಿ ಆ ಉತ್ತಮ ರಾಜಕೀಯ ಪಕ್ಷವನ್ನ ಮೂಲಕ ಉತ್ತಮ ನಾಗರಿಕರು, ಪ್ರಾಮಾಣಿಕರು, ಈ ದೇಶದ ಬಗ್ಗೆ, ಈ ನಾಡಿನ ಬಗ್ಗೆ ಉತ್ತಮ ಸದ್ಭಾವನೆ ಇಟ್ಕೊಂಡಿರುವಂತವ್ರು ಅಂಥವ್ರು ಆಯ್ಕೆ ಮಾಡಿ ನಮ್ಮ ಪಕ್ಷದ ವತಿಯಿಂದ, KRS ಪಕ್ಷದ ವತಿಯಿಂದ ಆಯ್ಕೆ ಮಾಡೋದ್ರ ಮೂಲಕ ಒಂದು ಶಾಸನ ಸಭೆಗೆ ಕಳಿಸಿ ಆ ಮೂಲಕ ಒಂದು ಉತ್ತಮ ವ್ಯವಸ್ಥೆಯನ್ನ ಜಾರಿಗೆ ತರೋದ್ರ ಮೂಲಕ ಈ ಎಲ್ಲ ವ್ಯವಸ್ಥೆಯನ್ನ, ಏನು ಅಕ್ರಮ ವ್ಯವಸ್ಥೆಗಳನ್ನ ನಾಶ ಆಗಬೇಕು ಅಂತ ನಾವು ಬಯಸ್ತಾ ಇದೀವಿ. ಭ್ರಷ್ಟ ವ್ಯವಸ್ಥೆ, ಲಂಚ ವ್ಯವಸ್ಥೆ, ಈ ರೀತಿಯಾದಂತ ಎಲ್ಲ ದುರಾಡಳಿತವನ್ನ ನಾಶ ಮಾಡೋದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನ ನಾವು ತುಂಬಾ ಅಂದ್ರೆ ಗ್ರೌಂಡ್ ಲೆವೆಲ್ ಇಂದ ನಾವು KRS ಪಕ್ಷ ಪ್ರಾರಂಭ ಮಾಡ್ತಾ ಇದೆ. ಇದರ ಮುಂಚೂಣಿಯಲ್ಲಿ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ಅವರು ನಿಂತಿದ್ದಾರೆ. ಅವರ ಈ ಶ್ರಮದಿಂದಾಗಿ ಇಡೀ ರಾಜ್ಯಾದ್ಯಂತ ನಾವು ಇವತ್ತು ತುಂಬಾ ವೇಗವಾಗಿ ನಾವು ಬೆಳೀತಾ ಇದೀವಿ. ಆದ್ರೆ ಬೆಳೆಯೋದಷ್ಟೇ ಮುಖ್ಯ ಆಗೋದಿಲ್ಲ, ನಮಗೆ ಪಕ್ಷಕ್ಕೆ ಪ್ರಾಮಾಣಿಕ ವ್ಯಕ್ತಿಗಳು ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಬೇಕು. ಆ ಮೂಲಕ ಅವರು ಅಭ್ಯರ್ಥಿಗಳಾಗಿ ತಮ್ಮದೇ ಆದ ಸಾಮರ್ಥ್ಯದ ಮೂಲಕ ಅದು ಯಾವುದು ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ವಿಧಾನಸಭೆ ಯಾವ್ದೆಲ್ಲ ಸಾಧ್ಯವಾಗುತ್ತೋ ಅಲ್ಲೆಲ್ಲ ಪ್ರಾಮಾಣಿಕ ಅಭ್ಯರ್ಥಿಗಳು ನಮ್ಮ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡೋದ್ರ ಮೂಲಕ ಆ ಕ್ಷೇತ್ರಗಳಲ್ಲಿ ಅಲ್ಲೆಲ್ಲಿ ಎಲ್ಲೆಲ್ಲಿ ಗೆಲ್ಲುತ್ತಾರೆ ಅಲ್ಲಿ ಉತ್ತಮ ಆಡಳಿತ ಮಾಡೋದ್ರ ಮೂಲಕ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾದಂತ ವ್ಯವಸ್ಥೆಯನ್ನ ನಾವು ಹಾಕೋದಕ್ಕೆ ನೀವೆಲ್ಲ ಮನಸ್ಥಿತಿ ಮಾಡ್ಕೊಂಡು ಇಡೀ ದೇಶದ ನಾಡಿನ ಜನ ಎಲ್ಲ ನಾಡ ಪ್ರೇಮಿಗಳು ಈ ಒಂದು ನಮ್ಮ ಒಂದು ಪ್ರಾಮಾಣಿಕ ಆಡಳಿತ ವ್ಯವಸ್ಥೆ ಕೈ ಜೋಡಿಸಬೇಕಾಗಿ ಕೇಳ್ಕೊಳ್ತೀನಿ. ಈ ಎಲ್ಲ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಒಂದು ಸುಭದ್ರ ಕರ್ನಾಟಕವನ್ನ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕವನ್ನ, ಲಂಚ ಮುಕ್ತ ಕರ್ನಾಟಕವನ್ನ ನಿರ್ಮಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಧನ್ಯವಾದಗಳು ಮಂಜುನಾಥ್ ರವರಿಗೆ. ಅತ್ಯುತ್ತಮವಾಗಿ ನಮಗೆ ಒಂದು ಇತಿಹಾಸದ ದರ್ಶನ ಮಾಡಿದ್ದಾರೆ. ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರಾದ ಮೋಹನ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಈಗ ಬೆಂಗಳೂರು ಪಶ್ಚಿಮ ಜಿಲ್ಲೆಯ ಅಧ್ಯಕ್ಷರಾದ ಪ್ರಕಾಶ್ ರವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಇಲ್ಲಿ ಬಂದಿರೋಂಥ ಎಲ್ಲರಿಗೂ ನನ್ನ ನಮಸ್ಕಾರ. ಜನರು ಜನರಿಗಾಗಿ ಜನರಿಗೋಸ್ಕರ ಮಾಡಿರೋದಂತಹ ಈ ಸಂವಿಧಾನ ಪ್ರಜಾಪ್ರಭುತ್ವ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೇಳಿಸ್ತದ? ಯಾಕಂದ್ರೆ ಇದೇ ಫಸ್ಟ್ ಟೈಮ್ ನಾನು ಆಕ್ಚುಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇರೋದು. ಈ ಜನರು ಜನರಿಗಾಗಿ ಜನರಿಗೋಸ್ಕರ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾದ್ರೆ ಈ ರಾಜಕೀಯ ಅನ್ನೋ ಬೆಳವಣಿಗೆನ ತುಂಬಾ ಚೆನ್ನಾಗಿ ಮಾಡ್ಬೋದು. ಯಾಕಂದ್ರೆ ಕೆಲವು ವರ್ಷಗಳ ಮುಂದೆ ಯಾರು ಹೆಂಗಾದ್ರೂ ಹೋಗ್ಲಿ, ಏನಾದ್ರೂ ಮಾಡ್ಕೊಳ್ಳಿ, ನಮ್ ಕೆಲಸ ಆಯ್ತು ನಾವು ಅಂತ ಹೇಳಿ ನಾವು ನಡೆಸ್ಕೊಂಡು ಹೋಗ್ತಾ ಇದ್ವಿ. ಈ KRS party ಅಂದ್ರೆ ನಮ್ಮ ರವಿ ಕೃಷ್ಣಾರೆಡ್ಡಿ ಅವ್ರ ಹೋರಾಟಗಳು ನೋಡಿದ ತಕ್ಷಣ ನಮ್ಮ ಮೈಂಡಲ್ಲಿ ಏನಾಯ್ತು ಅಂದ್ರೆ, ಒಬ್ಬ ವ್ಯಕ್ತಿ ಇಷ್ಟು ಧೈರ್ಯವಾಗಿ ಇಷ್ಟು ದೇಶಕ್ಕೋಸ್ಕರ ಇಷ್ಟು ಸ್ಟ್ರಾಂಗ್ ಆಗಿ ಓಡಾಡ್ತಾ ಇರುವಾಗ ನಾವ್ ಏನ್ ಮಾಡ್ತಾ ಇದೀವಿ ಇಲ್ಲಿ, ನಾವು ಅವ್ರ ಕೈ ಜೋಡ್ಸೋಣ ಅಂತ ಹೇಳ್ಬಿಟ್ಟು ಬಂದಾಗ ಗೊತ್ತಾಯ್ತು, ಈ ಒಬ್ಬ ಪ್ರಜೆಗೆ, ಒಬ್ಬ ನಾರ್ಮಲ್ ಪ್ರಜೆಗೆ ಅಷ್ಟು ಶಕ್ತಿ ಇದೆ ಅಂತ ಇವಾಗ ಗೊತ್ತಾಗುತ್ತೆ. ಯಾವುದೇ ಒಂದು ಕಚೇರಿಗಳಿಗೆ ಹೋದ್ರಾಗ್ಲಿ KRS party ನೋಡಿದ್ರೆ ಯಾವ್ದು ರೀತಿಯ ಭಯ ಆಗ್ತಾ ಇದೆ ಅಂದ್ರೆ ನನ್ಗೆ ಆಶ್ಚರ್ಯ ಆಗುತ್ತೆ. ಇದಕ್ಕೆ ಎಷ್ಟು ಕಷ್ಟ ಪಟ್ಟಿರ್ಬೇಕು ರವಿ ಕೃಷ್ಣಾರೆಡ್ಡಿ ಅವರು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾವ್ ಏನು ಮಾಡಿಲ್ಲ, ಜಸ್ಟ್ ಹೋಗಿ ನಿಂತ್ಕೊಂಡ್ರೆ ಸಾಕು, ಅವ್ರ ಕೆಲ್ಸಗಳು ಕರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ. ಇದು ನಮ್ಗೆ ಬೇಕಾಗಿರೋದು. ಇದು ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಪ್ರತಿಯೊಬ್ರು KRS ಪಾರ್ಟಿಗೆ ಬಂದು ಧೈರ್ಯವಾಗಿ ನಮ್ಮ ಪಕ್ಷಕ್ಕೆ ಯಾವುದೇ ರೀತಿಯಾದ ಸಹಾಯ ಮಾಡೋದ್ರಾಗ್ಲಿ, ಯಾವುದೊಂದು ರೀತಿಯಲ್ಲಿ ಉತ್ತಮವಾಗಿ ರಾಜಕೀಯ ನಡೆಸಬೇಕು. ಮತ್ತೆ ರವಿ ಕೃಷ್ಣಾರೆಡ್ಡಿ ಅವರು ಹೇಳ್ತಾ ಇರ್ತಾರೆ, ಎದ್ದೊಳಿ ಮಾಡಿ ಏನಾದ್ರೂ ಮಾಡಿ ಅಂತ ಹೇಳುವಾಗ ಇವಾಗ ಗೊತ್ತಾಗ್ತಾ ಇದೆ ಇದು ಎಷ್ಟು ಅರ್ಥಗಳಿದೆ ಅಂತ. ಇಲ್ಲಿ ಈ ಸಂವಿಧಾನ ಸುಮಾರು ಕಷ್ಟಪಟ್ಟು ಡಾಕ್ಟರ್ BR Ambedkar ಇದು ಮಾಡುವಾಗ ಕೆಲವರು ಬರಲೇ ಇಲ್ಲ. ಯಾಕಂದ್ರೆ ಅಲ್ಲಿ ರಾಜರುಗಳ ಕಾಲ ಇತ್ತು. ರಾಜ ಆಳ್ವಿಕೆಯಲ್ಲಿ ನಮ್ಗೆಲ್ಲ ಹೋಗ್ಬಿಡುತ್ತೆ ಅನ್ನೋ ಒಂದು ಭಯದಲ್ಲಿ ಅವ್ರು ಬರ್ತಾ ಇರ್ಲಿಲ್ಲ. ಆದ್ರೂ ಸ್ವಲ್ಪ ಚಿಕ್ಕ ಒಂದು ಸಮಿತಿ ರಚನೆ ಮಾಡಿ ಈ ಸಂವಿಧಾನನ ಬೇರೆ ಬೇರೆ ದೇಶಗಳಿಗೆ ಹೋಗಿ ಆ ದೇಶಗಳಲ್ಲಿ ನಡೀತಾ ಇರೋ ಕಾನೂನುಗಳೆಲ್ಲ ತಿಳ್ಕೊಂಡು ಸಹಾಯಗಳನ್ನ ಪಡ್ಕೊಂಡು ನಮ್ಮ ಭಾರತ ದೇಶದಲ್ಲಿ ಒಂದು ಉತ್ತಮವಾದ ಸಂವಿಧಾನ ರಚನೆ ಮಾಡಿ ಜನರಿಗೆ ಎಲ್ರಿಗೂ ಒಂದೇ ರೀತಿಯಂತ ಒಂದು ಕಾನೂನು ಇರಬೇಕು ಅಂತ ತುಂಬಾ ಕಷ್ಟಪಟ್ಟು ಈ ಒಂದು ಕಾನೂನನ್ನ ತಂದಿದ್ದಾರೆ. ಸಂವಿಧಾನವನ್ನು ರಚನೆ ಮಾಡಿ ನಮ್ಮ ದೇಶದಲ್ಲಿ ಈಗ ಜನರಿಗೆ ಇದೆಲ್ಲ ಅರ್ಥ ಆಗಿ ಈ ಸಂವಿಧಾನ ನಾವೇ ಪ್ರಭುಗಳು, ಜನರು ನಾವೇ ಪ್ರಭುಗಳು ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಯಾವಾಗ ಬರುತ್ತೋ ಅವಾಗ ಮಾತ್ರ ಈ ದೇಶ ಚೆನ್ನಾಗಿರುತ್ತೆ. ಕೆಲವರು ದುಡ್ಡಿಗೋಸ್ಕರ ಬೇರೆ ಯಾವುದೋ ರೀತಿಗೋಸ್ಕರ ಅವ್ರ ಶಕ್ತಿನ ಅವ್ರು ಕಳ್ಕೊಂತಾ ಇದ್ದಾರೆ. ಅದನ್ನ ಅವರು ತಿಳ್ಕೊಬೇಕು, ನಮ್ಮ ಶಕ್ತಿ ಎಷ್ಟು ಇದೆ, ನಮ್ಮ ದೇಶಕ್ಕೋಸ್ಕರ ಯಾವುದೋ ಒಂದು 1000 ರೂಪಾಯಿ 2000 ರೂಪಾಯಿಗೆ ನಾವು ಸೇಲ್ ಮಾಡ್ಕೊಂಡ್ರೆ ನಮ್ಮ ಜೀವನ ಎಷ್ಟು ಹಾಳಾಗುತ್ತೆ ಅಂತ ಎಷ್ಟೋ ಜನಕ್ಕೆ ಅರ್ಥ ಆಗಿದೆ. ಇಲ್ಲಿ ಬಂದಿರೋದಂತಹ ಎಲ್ಲ ಯಾರೋ ದುಡ್ಡು ತಗೊಂಡ್ ಬಂದಿದ್ದಲ್ಲ, ದುಡ್ಡು ಕೊಟ್ಬಿಟ್ಟು ಬಂದಿರೋರು. ಅಂದ್ರೆ ನಮ್ಮ KRS ಪಾರ್ಟಿಯಲ್ಲಿ ಪ್ರತಿಯೊಬ್ಬರು ಬರುವಾಗ ನಮ್ಗೆ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ, ಯಾವುದೇ ರೀತಿಯಾದಂತಹ ಒಂದು ಎಕ್ಸ್ಪೆಕ್ಟ್ ಇಲ್ಲದೆ ಬಂದು ಸಹಾಯ ಮಾಡ್ತಾ ಇದ್ದು ನಮಗೂ ಕೈ ಜೋಡಿಸ್ತಾ ಇರೋದಕ್ಕೆ ನನ್ಗೆ ಜನರಿಗೂ ನಾ ಹೇಳೋದು, ನಿಮ್ಗೋಸ್ಕರ ಇರೋದು ಈ ಸರ್ಕಾರ, ಈ ಸಂವಿಧಾನ. ದಯವಿಟ್ಟು ಯೋಚನೆ ಮಾಡಿ ಈ ಸತಿ ಸರಿಯಾದ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಲಿ ಅಂತ ಅನ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಪ್ರಕಾಶ್ ರವರಿಗೆ. ಈಗ ಬೆಂಗಳೂರು ಉತ್ತರ ಅಧ್ಯಕ್ಷರಾದ ಶ್ರೀಕುಮಾರ್ ರವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಈ 75ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಸಮಸ್ತ ಕರ್ನಾಟಕದ ಜನತೆಗೆ. ಏನಿದು ಗಣರಾಜ್ಯೋತ್ಸವ ದಿನದ ವಿಶೇಷ ಎಂದರೆ, 1947ರಲ್ಲಿ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಸಾವಿರಾರು ಸಂಸ್ಥಾನಗಳು, ರಾಜ ಮನೆತನದ ಆಡಳಿತಗಳಿರುವ ಸಾವಿರಾರು ಸಂಸ್ಥಾನಗಳು ಚದುರಿ ಹೋಗಿದ್ದ ಕಾಲವಿದು. ಆ ಕಾಲದಲ್ಲಿ ಆ ಸಂಸ್ಥಾನ.